ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ನಾನ್ ರಂಜಿನಿ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಅರಣ್ಯ ಇಲಾಖೆ ಹಣ ದುರುಪಯೋಗ ಪಡಿಸಿಕೊಳ್ಳುತ್ತಿದೆ ಎಂದು ಆರೋಪಿಸಿ ನಿನ್ನೆ ಮೂಡಿಗೆರೆ ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಗಿದೆ. ಜಿಲ್ಲೆಯ ಮೂಡಿಗೆರೆ ವ್ಯಾಪ್ತಿಯಲ್ಲಿ ಅರಣ್ಯ ಇಲಾಖೆಯು ಪ್ಲಾಂಟೇಶನ್ ಹೆಸರಿನಲ್ಲಿ ಹಣ ದುರುಪಯೋಗ ಪಡಿಸಿಕೊಳ್ಳುತ್ತಿದೆ ಎಂದು ಆರೋಪಿಸಿ ಪತ್ರಿಕಾಗೋಷ್ಠಿ ಕರೆದಿದ್ದು, ಈ ಭಾಗದಲ್ಲಿ ಕಾಡಾನೆಯ ಹಾವಳಿ ಹೆಚ್ಚಾಗಿದ್ದು, ಕಾಡಾನೆ ನಿಯಂತ್ರಣಕ್ಕೆ ಕೊಡುವ ಪಟಾಕಿಗಳನ್ನು ಇಲಾಖೆ ದುರುಪಯೋಗಪಡಿಸಿಕೊಳ್ಳುತ್ತಿದೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸಾರ್ವಜನಿಕರ ಕರೆಗೆ ಸ್ಪಂದಿಸದೇ ಇರುವುದನ್ನು ಖಂಡಿಸಿ ಇದೇ ರೀತಿಯ ದುರಾಡಳಿತ ಮುಂದುವರೆದರೆ ಅರಣ್ಯ ಸಚಿವರಿಗೆ ದೂರು ನೀಡುವುದಾಗಿ ತಿಳಿಸಿದರು. ನಂತರ ಜೈ ಟಿವಿಯೊಂದಿಗೆ ಮಾತನಾಡಿದ ಪತ್ರಕರ್ತರು ಇಲಾಖೆಯ ದುರಾಡಳಿತದ ಬಗ್ಗೆ ತಿಳಿಸಿದರು.
ಗಿಡಗಳಿಗೆ ಗುಡ್ಡದಲ್ಲಿ ಹಾಕಿರೋದ್ರಿಂದ ಯಾವುದೇ ಥರದ ನೆರಳಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆನೂ ಇಲ್ಲ. ಬರೀ ಗಿಡ ಹಾಕಿ ಬಿಟ್ಟಿರೋದಷ್ಟೇ ಬಿಟ್ಟರೆ ಆ ಗಿಡಗಳಿಗೆ ರಕ್ಷಣೆ ಕೊಡೋ ಅಂಥ ಯಾವುದೇ ಕೆಲಸನ ಮಾಡಿಲ್ಲ ಅರಣ್ಯ ಇಲಾಖೆಯಿಂದ. ಈ ಹರಗಳಿಗೆ ಗಿಡ ಹಾಕಿದರೆ, ಒಂದು ಕಾಫಿ ಗಿಡನೇ ಹಾಕಿದರೆ ಅದು ಗೂಡು ಕಚ್ಚೋ ಅಂಥ ವ್ಯವಸ್ಥೆ ಆಗುತ್ತೆ, ಬಿಸಿಲಲ್ಲಿ ಒಣಗೋಗುತ್ತೆ ಅಂತ. ಆದರೆ ಬಿಸಿಲಲ್ಲಿ ಒಣಗೋಗುತ್ತೆ ಅಂತ ಗೊತ್ತಿದ್ದರೂ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ರೇಂಜರ್ ಸಾಹೇಬ್ರಿಗಾಗಿರ್ಬೋದು, ಫಾರೆಸ್ಟ್ರಿಗಾಗಿರ್ಬೋದು, ಡಿ ಎಫ್ ಅವರಿಗಾಗಿರ್ಬೋದು, ಇದುವರೆಗೂ ಅದ್ರ ಬಗ್ಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಅಥವಾ ಆ ಗಿಡಗಳಿಗೆ ನೀರು ಕೊಡೋ ಅಂಥ ಕೆಲಸ ಮಾಡೋ ಮಾಡೋ ಅಂಥ ಕೆಲಸನೂ ಮಾಡಿಲ್ಲ. ತುಂಬ ಗುಡ್ಡದಲ್ಲಿ ಕಲ್ಲಿರೋ ಅಂಥ ಜಾಗದಲ್ಲಿ ಗಿಡ ಬೆಳ್ಸಕ್ಕೆ ಹೊರಟಿದ್ದಾರೆ. ಇದು ಗಿಡ ಬೆಳೆಸೋ ಅಂಥ ಸ್ಕೀಮ್ ಅಲ್ಲ, ಇದು ಇದು ಒಂದು ಸ್ಕ್ಯಾಮ್ ಇದು ಅಂತ ಹೇಳಿ.
ಈಗೇನು ಸಹ ಇದು ಅಂದರೆ ಅರಣ್ಯ ಇಲಾಖೆಯವರು ಭೈರಾಪುರ ಮತ್ತು ಎತ್ತಿನ ಭುಜದಲ್ಲಿ ಅರಣ್ಯ ಗಿಡಗಳನ್ನ ಬೆಳೆಸ್ತೀವಿ ಅಂತ ಹೇಳಿ ಬೆಳೆಸಿದರು. ಇಪ್ಪತ್ತು ಸಾವಿರ ಗಿಡ ಒಂದು ಐವತ್ತು ಎಕರೆಗೆ ಹಾಕ್ತೀವಿ, ಮತ್ತು ಜೆ ಡಿ ಕೂಲಲ್ಲಿ ಇಪ್ಪತ್ತು ಸಾವಿರ ಗಿಡನ ಐವತ್ತು ಎಕರೆಗೆ ಹಾಕ್ತೀವಿ ಅಂತ ಹೇಳಿ ಬ್ಯಾಂಬು ಮತ್ತು ಇನ್ನೊಂದು ಕಾನನ್ನ ಗಿಡನ ನೆಡ್ತೀವಿ ಅಂತ ಹೇಳಿದರು. ಆದರೆ ಅಲ್ಲಿ ಜೆ ಡಿ ಕೂಲ್ ಅಷ್ಟಲಕ್ಷ್ಮಿ ಎಸ್ಟೇಟಲ್ಲಿ ಒಂದು ಎರಡು ಸಾವಿರ ಗಿಡ ಹಾಕಿದ್ದಾರೆ, ಇಪ್ಪತ್ತು ಸಾವಿರ ಅಂತ ಹೇಳಿದ್ದಾರೆ. ಮತ್ತು ಭೈರಾಪುರ ಈ ಸರ್ವೆ ನಂಬರ್ ಎಂಟರಲ್ಲಿ ಇಪ್ಪತ್ತು ಸಾವಿರ ಗಿಡ ಹಾಕಿದ್ದೀವಿ ಅಂತ ಐದರಿಂದ ಆರು ಸಾವಿರ ಗಿಡ ಹಾಕಿದ್ದಾರೆ. ಈ ಥರ ಗಿಡ ಹಾಕಿದ್ದಾರೆ ಮತ್ತು ಅದಕ್ಕೆ ಅಕ್ತಿ ಅಂತ ಹೇಳಿದ್ದಾರೆ. ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ರೂಪಾಯಿ ಸರ್ಕಾರಕ್ಕೆ ಲಾಸ್ ಮಾಡಿದ್ದಾರೆ ಇವರು. ಗಿಡನೂ ಹಾಕಿಲ್ಲ, ಮತ್ತು ಗಿಡನೂ ತಗೊಂಡೋಗಿ ಹಳ್ಳಕ್ಕೆ ಎಸ್ತಿದ್ದಾರೆ. ಆ ಗಿಡನೂ ಇಲ್ಲ, ಗಿಡನೂ ಸಾಯಿಸಿದ್ದಾರೆ, ಮತ್ತು ಹಣನೂ ದುರುಪಯೋಗ ಪಡಿಸಿದ್ದಾರೆ. ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇದ್ರ ಬಗ್ಗೆ ಎ ಸಿ ಬಿ ಮತ್ತು ಲೋಕಾಯುಕ್ತಕ್ಕೆ ದೂರು ನೀಡ್ತಾ ಇದ್ದೀವಿ. ಹಾಗೆ ಈ ಒಂದು ಈ ತನಿಖೆನ ಈಗ ಒಂದು ಗ್ರಾಮಸ್ಥರದೊಂದು ತಂಡ ಮತ್ತು ಅವರ ಡಿಪಾರ್ಟ್ಮೆಂಟಿಂದ ಒಂದು ಇದನ್ನು.
ಮಾಡಿ ಗಿಡಗಳ ಲೆಕ್ಕನ ಕೊಡಬೇಕು ಅಂತ.
ಮತ್ತು ನಾವು ಏನಾದರೂ ಒಂದು ಒಂದು ಕಡೆ ಒತ್ತುವರಿ ಮಾಡಿದ್ವಿ ಅಂದ ತಕ್ಷಣ ಇಮಿಡಿಯೇಟಾಗಿ ಬಂದ್ಬಿಟ್ಟು ಅಲ್ಲಿ ನಿಂತ್ಕೊಂಡು ನಮ್ಮನ್ನು ಏನೋ ಒಳ್ಳೆ ದರೋಡೆಕೋರರ ಥರ ನೋಡ್ತಾರೆ. ಆಮೇಲೆ ಆಮೇಲೆ ಕೇಸ್ ಮಾಡ್ತಕ್ಕಂಥ ಕೆಲಸನ ಮಾಡ್ತಾರೆ. ಆದರೆ ಅದೇ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂಥ ಕಾಡು ಪ್ರಾಣಿಗಳು ಆಗಿರ್ಬೋದು, ಇವತ್ತು ನಮ್ಮ ಭಾಗದಲ್ಲಿ ಯಥೇಚ್ಛವಾಗಿ ಕಾಡಾನೆ ಇರ್ಬೋದು, ಕಾಟಿಗಳಿರ್ಬೋದು ಅಥವಾ ಕಾಡು ಹಂದಿಗಳಿರ್ಬೋದು, ಈ ಥರದ ಪ್ರಾಣಿಗಳು ಭಾರಿ ಸಮಸ್ಯೆ ಇದೆ. ಬಟ್ ಆದರೆ ಇವತ್ತು ಏನಾಗ್ತಿದೆ ಅಂತಂದರೆ ಅದ್ರ ಬಗ್ಗೆ ಅವ್ರು ಯಾವುದೇ ಥರದ ಕೂಲಂಕುಷವಾಗಿ ಬಂದು ನೋಡೋಂಥದ್ದಾಗಲಿ ಮತ್ತೊಂದಾಗಲಿ ಅದ್ರ ಬಗ್ಗೆ ಗಮನವಹಿಸೋಂಥದ್ದಾಗಲಿ ಕೆಲಸ ಮಾಡ್ತಾಯಿಲ್ಲ. ಒಟ್ಟಾರೆ ಅವ್ರ ತಲೆಯಲ್ಲೇನು, ಈಗ ಅರಣ್ಯ ಇಲಾಖೆಯವ್ರ ಮುಂದೆ ಅಲ್ಲಿ ಲೋಕಲ್ ಗ್ರಾಮಸ್ಥರು ಏನಿದ್ದೀವಿ ನಾವೊಂಥರ ಈ ಅರಣ್ಯ ಇಲಾಖೆಗೆ ಮಾರಕ ಅನ್ನೋ ಥರ ಫೀಲ್ ಅವ್ರದ್ದು. ಒಟ್ಟಾರೆ ನಾವೀಗ ಅರಣ್ಯ ಇಲಾಖೆಗೆ ನಾವು ಏನು ದೂರು ಮಾಡ್ತಿದ್ದೀವಿ ಅಂತಂದರೆ, ಫಸ್ಟು ನಿಮ್ಮ ಕೆಲಸಗಳನ್ನು ನೀವು ದಯವಿಟ್ಟು ಮಾಡಿ, ಅದನ್ನು ಅದನ್ನು ಬಿಟ್ಟು ಬೇರೆ ಏನು ವೈಯಕ್ತಿಕವಾಗಿ ನಮ್ಮನ್ನು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಕ್ಕಂಥ ಕೆಲಸವನ್ನು ಫಸ್ಟು ಬಿಡಿ. ನೀವು ಮುಂದೆ ನಿಮ್ಗೆ ಏನು ಕೆಲಸಗಳು ಅರಣ್ಯ ಇಲಾಖೆ ಸಂಬಂಧಪಟ್ಟಂತೆ ನೀವು ಆನೆಗಳನ್ನ ಹಿಡಿ ಮೊದಲು ಹಿಡಿಬೇಕು. ಅದಕ್ಕೆ ಅಂತ ಕ್ಯಾಂಪ್ಗಳನ್ನ ಮಾಡಿದರೆ ಅದನ್ನು ಕರೆಕ್ಟಾಗಿ ಕ್ರಮವಾಗಿ ಅನುಸರಿಸಿ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತಕ್ಕಂಥ ನಾವೇನು ಲೋಕಲಾಗಿ ಏನು ಇಶ್ಯೂಸ್ ಇರುತ್ತೆ ಅದಕ್ಕೆ ಸಂಬಂಧಪಟ್ಟಂಥ ಪಟಾಕಿ ಇರ್ಬೋದು ಮತ್ತೊಂದಾಗಲಿ ಎಲ್ಲ ಕೇಳ್ತೀವಿ, ಅದಕ್ಕೂ ನೀವು ಕ್ರಮ ಸರಿಯಾಗಿ ಕ್ರಮ ಕೈಗೊಳ್ತಿಲ್ಲ. ಇದನ್ನು ಫಸ್ಟು ಮಾಡಿ ನಂತರ ನಿಮ್ಮ ಕೆಲಸಗಳನ್ನ ನೀವು ಸರಿಯಾಗಿ ಮಾಡದೇ ಇದ್ದರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇದನ್ನು ಹೋರಾಟ ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಮತ್ತು ನಾವು.
ಮಂಗಳೂರಿನ ಕೆಎಸ್ ಹೆಗ್ಡೆ ಆಸ್ಪತ್ರೆ ಶ್ವಾಸಕೋಶ ತಜ್ಞರು ಕಾರ್ಕಳದ ಗಾಜ್ರಿಯಾ ಸ್ಪೆಷಾಲಿಟಿ ಆಸ್ಪತ್ರೆಗೆ ಪ್ರತಿ ತಿಂಗಳ ಮೊದಲ ಬುಧವಾರ ಆಗಮಿಸುತ್ತಿದ್ದು, ಈ ಬಗ್ಗೆ ಆಸ್ಪತ್ರೆಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಮಾಹಿತಿ ನೀಡಿದ್ದಾರೆ.
ನಿಟ್ಟೆ ಗಜರಿಯ ಆಸ್ಪತ್ರೆ, ತೆಳ್ಳಾರು, ಕಾರ್ಕಳ. ಇಲ್ಲಿ ನಾಳೆಯಿಂದ ಅಂದರೆ ಆರು ಒಂದು ಎರಡ್ ಸಾವಿರದ ಇಪ್ಪತ್ತ ಒಂದರಿಂದ ತಿಂಗಳ ಪ್ರತಿ ಮೊದಲನೇ ಬುಧವಾರ ಮಂಗಳೂರಿನ ಖ್ಯಾತ ಕೆ ಎಸ್ ಹೆಗಡೆ ಆಸ್ಪತ್ರೆ ದೇರಳಕಟ್ಟೆ ಇಲ್ಲಿನ ನುರಿತ ಶ್ವಾಸಕೋಶ ತಜ್ಞರಾದ ಡಾಕ್ಟರ್ ರಾಜೇಶ್ ವಿ ಪಲ್ಮನಾಲಜಿಸ್ಟ್ ತಪಾಸಣೆಗೆ ಲಭ್ಯವಿರ್ತಾರೆ. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡ್ಕೊಳ್ಬಹುದು. ತಾವು ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ zero eight two five eight two nine eight two zero three ಹಾಗೂ ದೂರವಾಣಿ ಸಂಖ್ಯೆ double nine seven two zero one five six three five. ನಮಸ್ಕಾರ.
ಗುಡಿಬಂಡೆ ಪಟ್ಟಣದಲ್ಲಿ ಈ ಬಾರಿಯ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಶೇಕಡ ಎಂಬತ್ತೈದರಷ್ಟು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ವಿಜೇತರಾಗಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ನಿವಾಸಕ್ಕೆ ಭೇಟಿ ನೀಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಗುಡಿಬಂಡೆ ತಾಲೂಕಿನಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದು, ಕಾಂಗ್ರೆಸ್ ಪಕ್ಷದ ಬೆಂಬಲಿತರು ಶಾಸಕರ ನಿವಾಸಕ್ಕೆ ಆಗಮಿಸಿ ಅಭಿನಂದನೆ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ಬಾಗೇಪಲ್ಲಿ ಕ್ಷೇತ್ರದಲ್ಲೀಗ ಕಾಂಗ್ರೆಸ್ ಅಲೆ ಎದ್ದಿದೆ ಎಂದು ತಿಳಿಸಿದರು.
ಇವತ್ತು ಗೆದ್ದಿರೋದ್ರಲ್ಲಿ ಸುಮಾರು ಎಂಬತ್ತೈದು ಪರ್ಸೆಂಟ್ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿದ್ದಾರೆ.
ಇವತ್ತು ಪಂಚಾಯತಿಗಳು ಅಷ್ಟೇ, ಗುಡಿಬಂಡೆಯಲ್ಲಿ ನಾನು ಇವತ್ತು ನಿಮ್ಗೆ ಮಾತನಾಡ್ತಾ ಇದ್ದೀನಿ, ಸುಮಾರು ಎಂಟು ಪಂಚಾಯತಿ ಎಂಟು ಪಂಚಾಯತಿ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರಾಗ್ತಾರೆ. ಇದರಲ್ಲಿ ಯಾವ ಅನುಮಾನನೂ ಇಲ್ಲ. ಯಾಕಂದರೆ ಇವತ್ತು ಎಲ್ಲೇ ಹೋದ್ರು ಪಾಪ ಈಗ ನೋಡ್ತಾ ಇದ್ದೀವಿ ನಾವು, ಅಕಸ್ಮಾತ್ ನಮ್ಮದೆಲ್ಲ ಸೋಮೇನಲ್ಲಿ ಎಲ್ಲೆಲ್ಲ ಒಂದೆರಡು ಕ್ಯಾಂಡಿಡೇಟ್ ಕಡಿಮೆ ಇತ್ತು. ಅವರು ಗಂಗಾನಲ್ಲಿ ಅವ್ರು ನಿನ್ನೆ ಬಂದು ನನ್ನ ಇಲ್ಲಿ ಬಂದು ವಿಶ್ ಮಾಡ್ಕೊಂಡ್ರೆ, ಅಣ್ಣ ನೀವೆಲ್ಲಿಗೆ ಯಾರಿಗೆ ಬೆಂಬಲ ಅಂದರೆ ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತ.
ಮೂಡಿಗೆರೆ ಪಟ್ಟಣದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಸವಾರರು ಪರದಾಡುವಂತಾಗಿದ್ದು, ಈ ಬಗ್ಗೆ ಸಾರ್ವಜನಿಕರು ಪಟ್ಟಣ ಪಂಚಾಯಿತಿಗೆ ದೂರು ಸಲ್ಲಿಸಿದ್ದಾರೆ. ಮೂಡಿಗೆರೆ ಪಟ್ಟಣದಲ್ಲಿ ವಾಹನಗಳಿಗೆ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಬೀದಿ ಬದಿಯ ವ್ಯಾಪಾರಸ್ಥರಿಂದಲೂ ತೊಂದರೆಯಾಗುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರು ಪಟ್ಟಣ ಪಂಚಾಯಿತಿಗೆ ದೂರು ಸಲ್ಲಿಸಿದ್ದಾರೆ.
ಹಾಗೂ ಅವರ ವ್ಯಾಪಾರಿಗಳು ರಸ್ತೆ ಬದಿಯಲ್ಲಿ ಆಗ್ತಿರುವಂಥದ್ದು, ಅದನ್ನು ಬಿಟ್ಟು ಅಂಗಡಿ ಹಾಕದಲ್ಲದೆ ರೋಡಿಗೆ ತಗೊಬಂದು ಅಂಗಡಿನ ಹಾಕಿ ಸಾರ್ವಜನಿಕರೇ ಸಾರ್ವಜನಿಕರಿಗೆ ತೊಂದರೆ ಮಾಡ್ತಿರೋದು ಪ್ರತಿ ದಿನನಿತ್ಯ ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಅದ್ರ ಬಗ್ಗೆ ಎರಡು ಮೂರು ವಿಚಾರಗಳ ಬಗ್ಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಆ ಮನವಿನ ಕಿಶೋರ್ ಅವರು ಓದಿ ಹೇಳ್ಬೇಕು.
ವಿಷಯ: ವಾಹನ ನಿಲುಗಡೆ ವ್ಯವಸ್ಥೆ, ಸ್ವಚ್ಛತೆ ಮತ್ತು ಪಟ್ಟಣ ಪಂಚಾಯಿತಿ ಅಭಿವೃದ್ಧಿಯಿಂದ ಪರಿಹಾರ ಕೋರಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮೂಡಿಗೆರೆ ಪಟ್ಟಣದಲ್ಲಿ ವಾಹನ ಸಂಖ್ಯೆ ಅತಿ ಹೆಚ್ಚಾಗಿದ್ದು ವಾಹನ ನಿಲುಗಡೆ ಅನಾನುಕೂಲವಾಗಿದೆ. ಆದುದರಿಂದ ವಾಹನಗಳು ಎಲ್ಲೆಂದರಲ್ಲಿ ವಾಹನ ನಿಲುಗಡೆ ಮಾಡುತ್ತಿದ್ದು ಮತ್ತು ಬೀದಿ ಬೀದಿ ವ್ಯಾಪಾರಿಗಳು ಅತಿ ಹೆಚ್ಚಾಗಿದ್ದು ಪಟ್ಟಣದ ಅನುಮತಿ ಇಲ್ಲದೆ ರಸ್ತೆಗೆ ಅಡ್ಡಲಾಗಿ ಅಂಗಡಿ ಮುಗ್ಗಟ್ಟುಗಳನ್ನು ಹಾಕುತ್ತಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆಯಾಗುತ್ತಿದೆ ಹಾಗೂ ಕಂಡ ಕಂಡಲ್ಲಿ ಜಾಹೀರಾತು ಬೋರ್ಡ್ ಮತ್ತು ಫ್ಲೆಕ್ಸ್ಗಳು ಸಹ ರಸ್ತೆಗೆ ಹಾಕುತ್ತಿದ್ದಾರೆ. ಕೆಲವು ಅಂಗಡಿ, ಹೋಟೆಲ್ ಮಾಲೀಕರು ಮನೆಯವರ ಕಸ ಪ್ಲಾಸ್ಟಿಕ್ಗಳನ್ನು ರಸ್ತೆ ಮತ್ತು ಚರಂಡಿಗೆ ಹಾಕುತ್ತಿದ್ದು ಹಾಗೂ ಸಾರ್ವಜನಿಕರ ಶೌಚಾಲಯಗಳು ಗಬ್ಬು ಗಬ್ಬು ನಾರುತ್ತಿದ್ದು ಸಾರ್ವಜನಿಕರು ಎಲ್ಲೆಂದರಲ್ಲಿ ಮಲಮೂತ್ರಗಳನ್ನು ಮಾಡುತ್ತಿದ್ದು ನಮ್ಮ ಪಟ್ಟಣ ಪಂಚಾಯಿತಿ ಸ್ವಚ್ಛತೆ ಕಡೆ ಗಮನ ಹರಿಸದೆ ಬೇಜವಾಬ್ದಾರಿತನ ತೋರುತ್ತಿದ್ದಾರೆ. ಆದುದರಿಂದ ತಾವುಗಳು ಸೂಕ್ತ ರೀತಿಯಲ್ಲಿ ಗಮನ ಹರಿಸಿ ಎಲ್ಲ ಬೋರ್ಡ್ ಮತ್ತು ಅಂಗಡಿಗಳನ್ನು ತೆರವುಗೊಳಿಸಿ ವಾಹನ ನಿಲುಗಡೆಗೆ ಅವಕಾಶ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ನ ನಂತರ.
ಪುಣ್ಯಕ್ಷೇತ್ರ ಶೃಂಗೇರಿ ಶ್ರೀ ಶಾರದಾಂಬೆಯ ಮಡಿಲಲ್ಲಿ ತಮ್ಮದೇ ಮನೆಯನ್ನು ಕಟ್ಟಿಕೊಳ್ಳುವ ಕನಸಿದೆಯೇ? ಕಡಿಮೆ ಬೆಲೆಗೆ ನಿಮ್ಮ ಕನಸಿನ ಸೈಟು ಖರೀದಿಸಲು ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶ್ರೀ ಶಾರದಾ ಪೀಠ, ರಾಜೀವ್ ಗಾಂಧಿ ಪರಿಸರ ಮತ್ತು ಸುತ್ತಮುತ್ತಲಿನ ಹಲವಾರು ಪ್ರೇಕ್ಷಣೀಯ ಸ್ಥಳಗಳಿಗೆ ನಿವೇಶನವು ಹತ್ತಿರದಲ್ಲಿದೆ. ಸ್ವಚ್ಛಂದ ಪರಿಸರ, ಸುಸಜ್ಜಿತ ರಸ್ತೆ, ಕಾಂಕ್ರೀಟ್ ಚರಂಡಿ ವ್ಯವಸ್ಥೆ, ವಿಸ್ತಾರ ಉದ್ಯಾನವನ, ಇಪ್ಪತ್ನಾಲ್ಕು ಗಂಟೆಯೂ ನಿರಂತರ ನೀರು, ವಿದ್ಯುತ್ ಸೇರಿದಂತೆ ಸಕಲ ಸೌಕರ್ಯಗಳನ್ನು ಹೊಂದಿರುವ ನಿವೇಶನಗಳು ಇದೀಗ ಆಕರ್ಷಕ ದರದಲ್ಲಿ ಮಾರಾಟಕ್ಕಿವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬ್ರಹ್ಮಣ್ಯ ದೊಡ್ಡಹೊನ್ನೆ, ಭಾರತಿ ನಗರ, ಶೃಂಗೇರಿ. ದೂರವಾಣಿ ಸಂಖ್ಯೆ double eight six one eight two zero five double two ಅಥವಾ seven two five nine five double two eight nine six. One of the most reputed doctors for varicose veins, Doctor M V Vural Sringeri, treatments without surgery using reversal treatment methods with blessing of Ayurveda. Thousands of successful cases. A very reputed varicose veins doctor, Doctor Ural's Varicose Veins Ayurveda Cure.
ಬ್ರೇಕ್ನ ನಂತರ ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ಬಾಗೇಪಲ್ಲಿ ಪಟ್ಟಣದಲ್ಲಿ ಗ್ರಾಮ ಪಂಚಾಯಿತಿಗಳಿಗೆ ನೂತನವಾಗಿ ಆಯ್ಕೆಯಾಗಿರುವ ಸದಸ್ಯರುಗಳಿಗೆ ಗುಂಜೂರು ಶ್ರೀನಿವಾಸ ರೆಡ್ಡಿ ಹಾಗೂ ಕರ್ನಾಟಕ ಪ್ರಾಂತ್ಯ ರೈತ ಸಂಘದ ನೇತೃತ್ವದಲ್ಲಿ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗ್ರಾಮ ಪಂಚಾಯತ್ಗಳಿಗೆ ನೂತನವಾಗಿ ಆಯ್ಕೆಯಾಗಿರುವ ಸದಸ್ಯರಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ವೇಳೆ ಮಾತನಾಡಿದ ರೈತ ಸಂಘದ ಜಿಲ್ಲಾಧ್ಯಕ್ಷ ರಮಾನಾಥ್ ರೆಡ್ಡಿ, ನೂತನ ಚುನಾಯಿತ ಸದಸ್ಯರು ಗ್ರಾಮಗಳ ಏಳಿಗೆಗೆ ಶ್ರಮಿಸಬೇಕಾಗಿದೆ ಎಂದು ತಿಳಿಸಿದರು.
ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು, ನನ್ನ ಆತ್ಮೀಯರು, ನನ್ನ ಜೊತೆಯಲ್ಲೇ ಸಹ ಒಂದ್ಸಲ ನಾವೆಲ್ಲ ಸೇರ್ಕೊಂಡು ಅವ್ರನ್ನ ಅಧ್ಯಕ್ಷರಾಗಿ ಒಂದು ಸುಸಂದರ್ಭ ಸಿಗ್ತಕ್ಕಂಥ ಸಂದರ್ಭ. ಗಣಪತಿ ಮುರಳಿಯವರೇ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕು ಉಪಾಧ್ಯಕ್ಷರಾದಂತ ಬಲರಾಮಪ್ಪನವರೇ, ಅದನ್ನೆಲ್ಲ ಮಣ್ಣು ಪಾಳು ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಬಂಧುಗಳೇ, ನಾವೆಲ್ಲರೂ ಸಹ ಮುಂಬರುವ ದಿನಗಳಲ್ಲಿ ಜನಸಾಮಾನ್ಯರ ಕಷ್ಟಕ್ಕೆ ಸ್ಪಂದಿಸ್ತಾ ಇರ್ತಕ್ಕಂಥ ನಾಯಕರನ್ನ ಆರಿಸ್ಕೋಬೇಕಾಗಿದೆ.
ಬಡವರ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ನಾಯಕರನ್ನು ಆರಿಸ್ಕೋಬೇಕಾಗಿದೆ. ಯುವ ಜನರ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ನಾಯಕರನ್ನು ಆರಿಸ್ಕೋಬೇಕಾಗಿದೆ. ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸ್ತಕ್ಕಂಥ ನಾಯಕ ಆರಿಸ್ಕೋಬೇಕು. ನಮ್ಮೆಲ್ಲರ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ತಾವೆಲ್ಲರೂ ಸಹ ಮುಂಬರುವ ದಿನಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನೀವು ಕೆಲಸ ಮಾಡಿ ಅವರನ್ನು ಆರಿಸಿ ವಿಧಾನಸೌಧಕ್ಕೆ ಕಳಿಸಿದ್ದೇ ಆದ್ರೆ ಈ ಕ್ಷೇತ್ರದಲ್ಲಿ ಬಹುತೇಕ ಸಮಸ್ಯೆಗಳು ಜನಪರವಾಗಿರುತ್ತೆ. ಯಾವುದೇ ಕಚೇರಿಯಲ್ಲಿ ಭ್ರಷ್ಟಾಚಾರ ಆದ್ರೆ ರೈತ ಸಂಘ ಬಾಗಿಲು ತೆರೆದು ಕುತ್ಕೊಂಡು.
ನಂತರ ಮಾತನಾಡಿದ ಗುಂಜೂರು ಶ್ರೀನಿವಾಸ ರೆಡ್ಡಿ, ರೈತ ಶೋಷಿತ ಜನಸಾಮಾನ್ಯರ ನ್ಯಾಯಯುತ ಕೆಲಸ ಮಾಡಿಕೊಡಲು ಯಾವ ಅಧಿಕಾರಿ ಸಿಬ್ಬಂದಿಯಾಗಲಿ ವಿಳಂಬ ಮಾಡಿದರೆ ನನ್ನ ಗಮನಕ್ಕೆ ತನ್ನಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾಂತ ರೈತ ಸಂಘದ ತಾಲೂಕು ಅಧ್ಯಕ್ಷ ದಪ್ಪರ್ತಿ ಮುರುಡಿ, ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ಆನಂದ್ ಸೇರಿದಂತೆ ತಾಲೂಕು ಘಟಕದ ಮುಖಂಡರು ಪಾಲ್ಗೊಂಡಿದ್ದರು.
ನಾವು ತಕ್ಕ ಪಾಠವನ್ನು ಕಂಡಿರ್ತಕ್ಕಂಥ ಏನು ಅಲ್ಪ ಸ್ವಲ್ಪ ಕಥೆಗಳು ಏನಿದೆ, ಏನಾದ್ರು ಹೇಳೋದಿದೆ ಅಂದ್ರೆ, ಹೆಚ್ಚಾಗಿ ಬಾಗೇಪಲ್ಲಿ ತಾಲೂಕು ಇದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ಜನರಿಗೆ ಅಟ್ರಾಸಿಟಿ ಕೇಸುಗಳು, ಎಸ್ ಸಿ ಎಸ್ ಟಿಗಳಿಗೆ ರೌಡಿ ಶೀಟ್ಗಳಾಗ್ತಾ ಎಲ್ಲರ ಬಾಯಿ ಮುಚ್ಚಿಸಿ ಅವರ ದರ್ಪವನ್ನು ನಡ್ಸ್ಕೊಂಡು ಹೋಗ್ತಕ್ಕಂಥದ್ದು ಹೆಚ್ಚಾಗಿ ಕಾಣ್ತಾ ಇದೆ. ಇದೆಲ್ಲನೂ ಇವ್ರು ಏನ್ ಮಾಡ್ತಾ ಇದ್ದಾರೆ, ಇವ್ರು ದೌರ್ಬಾಳ ದಬ್ಬಾಳಿಕೆ ಹಾಗೂ ಏನ್ ಈ ಅಭಿವೃದ್ಧಿ ಕುಂಠಿತ ಆಗ್ಲಿಕ್ಕೆ ಹಿಂದೆ ಬಿದ್ದಿದೆಯೋ ಇದನ್ನೆಲ್ಲ ಯಾರು ಬಾಯಿ ತೆರೀದೆ ಬಾಯಿ ಮುಚ್ಚಿಸ್ಲಿಕ್ಕೆ ಮಾಡ್ತಕ್ಕಂಥ ಇದೊಂದು ಷಡ್ಯಂತ್ರ.
ಜಿಲ್ಲಾ ಪಂಚಾಯತ್ ಉಡುಪಿ, ತಾಲೂಕು ಪಂಚಾಯತ್ ಕಾರ್ಕಳ, ಪಶುಸಂಗೋಪನೆ ಇಲಾಖೆ Karkala, Ahimsa pet care club Bajagoli ಹಾಗೂ ರೋಟರಿ ಆನ್ಸ್ ಕ್ಲಬ್ ಕಾರ್ಕಳ, ಜೈನ ಧರ್ಮ ಶಾಲೆ ಟ್ರಸ್ಟ್ ಬಜಗೋಳಿ ಇವರ ಜಂಟಿ ಆಶ್ರಯದಲ್ಲಿ ಉಚಿತ ಹುಚ್ಚುನಾಯಿ ರೋಗ ನಿರೋಧಕ ಲಸಿಕಾ ಕಾರ್ಯಕ್ರಮ ಮತ್ತು ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಮಹಾವೀರ ಜೈನ್, ದೇಸಿ ನಾಯಿಗಳ ಬಗ್ಗೆ ಕಾಳಜಿ ಪ್ರೀತಿಯನ್ನು ತೋರಿಸಿ ಅದಕ್ಕೂ ಬದುಕಲು ಬಿಡಿ ಎಂದು ಸಂದೇಶ ನೀಡಿದರು. ಡಾಕ್ಟರ್ ವಸುದೇವ್ ಪೈ ನಿಟ್ಟೆ ತಂಡದವರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಉಷಾ ಸುವರ್ಣ ಮಂಗಳೂರು, ಪವರ್ ಪಾಯಿಂಟ್ ಮಹಾವೀರ್ ಜೈನ್ ಮತ್ತು ಲಲಿತಮ್ಮ ಹೆಗಡೆ ಉಪಸ್ಥಿತರಿದ್ದರು.
ಮಾನ್ಯ ಮಹಾವೀರ್ ಜೈನ್ ಸರ್ ಅವರು, ವಾಸುದೇವ್ ಸರ್ ಅವರು, ಹೆಗ್ಡೆ ಅವರು, ಹಾಗೆ.
ಗುಡಿಬಂಡೆ ಪಟ್ಟಣದಲ್ಲಿ ಪಂಚಾಯಿತಿಯ ಸರಿಯಾದ ಚರಂಡಿ ವ್ಯವಸ್ಥೆಯ ನಿರ್ವಹಣೆ ಇಲ್ಲದೆ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದ ಪಟ್ಟಣದಲ್ಲಿರುವ ಏಕೈಕ ಉರ್ದು ಶಾಲೆ ಕಾಂಪೌಂಡ್ ಹಾಗೂ ಕಟ್ಟಡವು ಪಾಳು ಬಿದ್ದಂತಾಗಿದ್ದು, ಸ್ವಚ್ಛತೆ ಇಲ್ಲದೆ ಶಾಲೆ ಕೊಳಚೆಕೇರಿಯಂತಾಗಿದೆ. ಈ ಬಗ್ಗೆ ಸಿಪಿಐಎಂ ತಾಲೂಕು ಕಾರ್ಯದರ್ಶಿ ಎಚ್ ಪಿ ಲಕ್ಷ್ಮೀನಾರಾಯಣ್ ಶಾಲೆಯ ಅವ್ಯವಸ್ಥೆಯ ಕುರಿತು ಮಾತನಾಡಿದ್ದಾರೆ.
ಇದು ಇತಿಹಾಸದ ಮೈಲುಗಲ್ಲಾಗಿ ನಿಲ್ತದೆ. ಆದರೆ ಇವತ್ತು ಈ ಉರ್ದು ಶಾಲೆಯ ಅವನತಿಯನ್ನು ನೋಡಿದಾಗ ಈ ಭಾರತ ದೇಶದ ಅಲ್ಪಸಂಖ್ಯಾತರ ಅವನತಿಯ ಹಾದಿಗೆ ಇದು ಸಾಕ್ಷಿ ಗುಡ್ಡೆಯಾಗಿ ನಿಲ್ತಾ ಇದೆ. ಇದನ್ನು ಭಾರಿ ಗಂಭೀರವಾಗಿ ಇವತ್ತು ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ಇವತ್ತು ಇಷ್ಟು ವರ್ಷಗಳ ಇತಿಹಾಸ ಇರುವಂತಹ ಉರ್ದು ಶಾಲೆ ಅಭಿವೃದ್ಧಿಯ ಕಾಣದೆ ಸೊರಗ್ತಾ ಇರೋದನ್ನು ನಮ್ಮ ಕಡೆ ಕೆಲವರು ಯುವಕರು ಕೆಲವರು ಸೇರ್ಕೊಂಡು ಪಟ್ಟಣ ಪಂಚಾಯತಿಗಳಿಗೆ, ಬಿ ಒಗೆ, ಶಾಸಕರಿಗೆ ಹಲವಾರು ಬಾರಿ ಮನವಿ ಪತ್ರಗಳು ನೀಡಿ ಈ ಶಾಲೆಯ ಅಭಿವೃದ್ಧಿಯ ಬಗ್ಗೆ ಗಮನ ಕೊಡಬೇಕು ಅಂತ ಹೇಳಿದ್ರು ಕೂಡ ಕನಿಷ್ಠ ಒಬ್ಬರು ಕೂಡ ಇದ್ರ ಬಗ್ಗೆ ಗಮನ ಹರಿಸದೇ ಇರುವಂಥದ್ದು ಈ ಹೊತ್ತಿನ ಇಂದಿನ ಜನಪ್ರತಿನಿಧಿಗಳ ಒಂದು ಬೇಜವಾಬ್ದಾರಿತನಕ್ಕೆ ಇದು ಸಾಕ್ಷಿ ಆಗ್ತದೆ. ಸ್ನೇಹಿತರೆ, ನಾವಿಲ್ಲಿ ಹೇಳೋದೇನೆಂದರೆ ಗುಡಿಬಂಡೆಯ ಇತಿಹಾಸದ ಪುಟಕ್ಕೆ ದಾಖಲಾಗಿರುವಂಥ ಈ ಉರ್ದು ಶಾಲೆ ಹಲವಾರು ಮಕ್ಕಳ ಭವಿಷ್ಯವನ್ನು ರೂಪಿಸುವಂಥ ಒಂದು ವಿದ್ಯಾಸಂಸ್ಥೆ ಇವತ್ತು ಸೊರಗ್ತಾ ಇದೆ ಅಂದರೆ ಇದಕ್ಕೆ ನೇರ ಕಾರಣ ಇಲ್ಲಿನ ಪಟ್ಟಣ ಪಂಚಾಯತಿ ಮತ್ತು ಶಾಸಕರು. ಈ ಇಬ್ಬರು ಇದರ ಬಗ್ಗೆ ಕೇವಲ ಅಲ್ಪಸಂಖ್ಯಾತರ ಮತಗಳ ಮೇಲೆ ಕಣ್ಣಿಟ್ಟಿರುವಂತಹ ಜನಪ್ರತಿನಿಧಿಗಳು ಅವರ ಮಕ್ಕಳ ಅಭಿವೃದ್ಧಿಗೆ ಇದು ಸುತ್ತಮುತ್ತಲು ಇದನ್ನು ನೋಡ್ತಾ ಇದ್ರೇನೆ ತುಂಬ ನೋವಾಗ್ತದೆ. ಈ ಪರಿಸರದಲ್ಲಿ ಮಕ್ಕಳು ಯಾವ ರೀತಿ ಓದ್ತಾರೆ, ಇದು ಒಂದು ಒಂದು ಬಗೆಯ ಸಮಸ್ಯೆ. ಆದರೆ ಇನ್ನೊಂದು ಬಗೆಯ ಸಮಸ್ಯೆ ಕರ್ನಾಟಕ ರಾಜ್ಯ ಮತ್ತು ದೇಶದಲ್ಲಿ ನಾವು ನೋಡ್ತಾ ಇರುವಂತೆ ಸಾಚಾರ್ ವರದಿ ಏನು ಹೇಳ್ತದೆ ಇವತ್ತು ಅಂದರೆ, ಈ ದೇಶದಲ್ಲಿ ದಲಿತರಿಗಿಂತ ಕನಿಷ್ಠ ಮಟ್ಟದ ಶೈಕ್ಷಣಿಕ ಅಭಿವೃದ್ಧಿಯನ್ನು ಇವತ್ತು ಮುಟ್ಟಿನಲ್ಲಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ ಅಲ್ಪಸಂಖ್ಯಾತರ ಅಭಿವೃದ್ಧಿಗಾಗಿ. ಅಲ್ಪಸಂಖ್ಯಾತರು ಈ ದೇಶದ ಅಭಿವೃದ್ಧಿಗೆ ದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ. ಯಾಕೆ ಗೊತ್ತಾ? ಹೇಗೆ ಅಂದರೆ ಪ್ರತಿ ರಂಗದಲ್ಲೂ ಕೂಡ ಅವರು ದುಡಿತಾರೆ. ಪ್ರತಿ ರಂಗದಲ್ಲೂ ಅವರು ದುಡಿಯುವಂಥ ಜನ. ಎಲ್ಲಿ ಯಾವ ಕೆಲಸ ತಗೊಳ್ಳಿ ನೀವು.
ಇಂದು ಪ್ರಧಾನಿ ನರೇಂದ್ರ ಮೋದಿ ಕೊಚ್ಚಿನ್ನಿಂದ ಮಂಗಳೂರಿಗೆ ಸಿಎನ್ಜಿ ಸರಬರಾಜು ಮಾಡುವ ಗ್ಯಾಸ್ ಪೈಪನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಲೋಕಾರ್ಪಣೆ ಮಾಡಿದ್ದಾರೆ. ಈ ಪೈಪ್ಲೈನ್ ನಾನೂರ ಐವತ್ತು ಕಿಲೋಮೀಟರ್ ಉದ್ದವಾಗಿದ್ದು, ಇದರ ಮೂಲಕ ಕೊಚ್ಚಿನ್ನ ಪೆಟ್ರೋನೆಟ್ ಸಂಸ್ಥೆಯ ಸ್ಥಾವರದಿಂದ ಮಂಗಳೂರಿಗೆ ದಿನದ ಇಪ್ಪತ್ನಾಲ್ಕು ಗಂಟೆಯು ಸಿಎನ್ಜಿ ಗ್ಯಾಸ್ ಪಂಪ್ ಆಗಲಿದೆ. ಇದು ದಿನಕ್ಕೆ ಹನ್ನೆರಡು ಮಿಲಿಯನ್ ಮೆಟ್ರಿಕ್ ಸ್ಟ್ಯಾಂಡರ್ಡ್ ಘನ ಮೀಟರ್ ಅನಿಲವನ್ನು ಸಾಗಾಟ ಮಾಡುವ ಸಾಮರ್ಥ್ಯ ಹೊಂದಿದೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಮತ್ತಷ್ಟು ಸುದ್ದಿಗಳಿಗಾಗಿ ಕಾಯ್ತಾ ಇರಿ, ನೋಡ್ತಾ ಇರಿ JAI TV.